ಹೇಳಪ್ಪ, ಅದೇ 1000 ರೂಪಾಯಿ ಎಲ್ಲಿ ಬಂತಪ್ಪ? ಹೇಳಪ್ಪ ನೀನು. ನಮ್ಮ ರೈತರುಗಳು, ನಮ್ಮ ರೈತರುಗಳು ಸರಿ.
ಇದಕ್ಕೂ 700 ರೂಪಾಯಿ
ಈಗ ನಿನ್ ಕಷ್ಟ ಆಯ್ತಾ ಕೊಟ್ಟಿಲ್ಲ ಮೇಲೆ ನಿಂತ್ಕೊ ನೀನು.
ಎಲ್ರು ಕೊಟ್ಟರೆ ಅಣ್ಣ, ಇವ್ರೆ ಎಲ್ರು ಕೊಟ್ಟರೆ.
ಹೇಳಲಿ. ನೀವೇ ಮಾತಾಡಿದೀರಿ ನೀವು, ನಿಮ್ಗೆ
ಯಾಕೆ ಸುಳ್ಳು ಹೇಳ್ತೀರಿ? ಉದ್ಧಾರ ಆಗಂಗ್ ಮಾಡಿ.
ನಿನಗೆಲ್ಲ ಅನುಕೂಲ ಅದೇ. ನೀ ಎಷ್ಟು ತಂದಿದ್ಯಪ್ಪ ನೀನು?
ನೀ ಕೊಟ್ಟಿಲ್ಲ,
ಕೊಡಪ್ಪ ಇಲ್ಲಿ. ಕೊಡಿಲಿ, ಎಷ್ಟು ತಂದಿದ್ಯ ಕೊಡಿಲಿ. ಕೊಡಪ್ಪ ನೀನು.
ಕೇಳಿಲೆ,
ಕೊಡಿಲೆ. ನಾನ್ ದುಡ್ಡು ಕೊಟ್ಟಿಲ್ಲ. ಸರಿ, ಅದೆಷ್ಟು ತಂದಿದ್ಯ ಕೊಡಿಲಿ ನೀನು. ಎಷ್ಟು ತಂದಿದ್ಯ ಕೊಡಿ ನೋಡ್ತೀನಿ. ನಾನ್ ಯಾಕೆ ಕಡೆ ಕೊಡ್ಲಿ? ಸುಮ್ನೆ ನಿಂತ್ಕೋಪ ನೀನು, ನಿಂತ್ಕೋಪ ಹೋಲಿ ನೀನು. ತೊಂದ್ರೆ ಆಗಿರೋದು ಸುಮ್ನೆ ನಿಂತ್ಕೊ ನೀನು.
ಜನ ಮಾತಾಡ್ತೀರಿ ಕಣ್ಕುರು ನೀನು. ಈಗ
ಕೊಟ್ಟಿರೋ ಅವ್ರು ಹೇಳ್ತಾರೆ, ನೀನ್ ಯಾಕೆ ಮಧ್ಯೆ ಹೋಯ್ತಾ?
ಕೊಟ್ಟಿಲ್ಲ ಕಣ ಯಾರುವೇ.
ಒಬ್ಬ ಕೊಟ್ಮೇಲೆ ಮುಗೀತು, ಎಲ್ಲ ಕೊಟ್ಟಂಗೆ.
ಅಲ್ಲ, ನೀನು ನಿಜಕ್ಕೂ ನಿನಗೆ ಆ ಕಷ್ಟ, ರೈತನ ಕಷ್ಟ ನಿನಗೆ ಗೊತ್ತಿಲ್ಲ. ನೀನು ಎಲ್ಲ ತಂದೆ ಮಾತಾಡೋ ವ್ಯಕ್ತಿ ನೀನು.
ನಾನ್ ಯಾಕಣ ಮಾರನೆ ದೇವ್ರಡುವೆ
ಆಸಕ್ತಿ ಇಲ್ಲ ನೀನು, ಎಲ್ಲ ತುಂಬ್ಕೊಂಬಂದು ಮಾರ್ತಾರ.
ಯಾವ ಊರು ನೀನು? ಯಾವ ಊರು ಹೇಳು?
ನಾನ್ ಯಾಕನ ಮಾರನೆ?
ಮತ್ತೆ ಆ ಕಷ್ಟ, ರೈತರ ಕಷ್ಟ ನಿನಗೆ ಗೊತ್ತಾಯ್ತಲ್ಲ.
ಕಷ್ಟ ನನಗೆ ಗೊತ್ತಣ್ಣ. ನಾನು ಹೋಟೆಲ್ ನಾನ್ ದುಡ್ಡು ಕೊಡ್ಲಿಲ್ಲ.
ಅವನ್ ರಾಗಿ ಬೆಳೆಗಾರ ಅಲ್ವೇ ಅಲ್ಲ. ಬಿಡವ್ರಿ, ಮಾತಾಡ್ಬಿಡ ನೀನು.
ನಿಮ್ಗೆ ಇವರು ಕೇಳೋ ಅವರು ಉಂಟವ್ರು ನಿಮಗೆ ರೆಸ್ಪಾನ್ಸಿಬಲ್. ನೀವು ಏನು ಇದು ಮಾಡ್ಬೇಕಾದ್ರೆ ಮೂಲಕ ನೀವು ಅವ್ರ ಹ್ಯಾಂಡ್ ಅವರಲ್ಲಿ ನೀವು ಬಂದು ನೀವು ಕೆಲಸ ಮಾಡ್ಕೋಬೇಕು. ರೈತರು ಕೊಡುವಂಥ ಪ್ರೊಸೀಜರ್ ಇಲ್ಲ, ನೀವು ಕೇಳಾಗೆ ಇಲ್ಲ.
ರೈತರನ್ನ ಕೇಳೋ ಹಾಗೆ ಇಲ್ಲ ನೀವು.
ನೀವು ಸುಮ್ಮನೆ ಅದೇ ಅದು ಕೇಳೋ ಅಂತ ನಿಮ್ಮ ರೈತರನ್ನ ಕೇಳೋವಂತಿಲ್ಲ.
ಆಯ್ತು ಹೇಳಿ.
ರೈತ ಏನೇನು ಅವ್ನು ತಂದಿಲ್ಲಿ ಹಾಕ್ತಾನೆ. ರಾಗಿ ಚೆನ್ನಾಗಿದ್ರೆ ನೀವು ಇದು ಮಾಡ್ಬೋದು, ಚೆಂದಿಲ್ಲವರು ನೀವು ಇಲ್ಲ ಇದು ಸರಿ ಇಲ್ಲ ಅಂದ್ಬಿಟ್ಟು ನೀವು ಇವರು ಸರ ಅಧಿಕಾರಿಗಳು ಕಳಿಸ್ತಾರೆ, ಅವ್ನು ತಗೊಂಡೋಗ್ತಾನೆ. ಇಲ್ಲ ನೀವು ಮುಂದುವರೆದ್ರೆ ಮಾಡಪ್ಪ ಅಂದ್ರೆ ಮಾಡಬೇಕು ಅಷ್ಟೇ. ಇದ್ರ ಕೇಳೋದು
ಸರಿ ಬಿಡು, ಈಗ ಹೇಳಿದ್ರಿ ಅಲ್ವಾ, ನಾನು ನೀವು ಪೇಮೆಂಟ್ ಇಷ್ಟು ಕೊಟ್ಟರೆ ಮಾಡ್ತೀನಿ ಸರ್, ಇಲ್ಲ ಅಂದ್ರೆ ಸರಿನಾ ಸರ್?
ಅನ್ಲೋಡ್ ಮಾಡ್ಕೊಳಕ್ಕೆ ನಿಮ್ಗೆ ಸರ್ಕಾರದಿಂದ ಏನ್ ಕೊಡ್ಬೇಕು ಕೊಟ್ಟೈತಾನೆ. ಅನ್ಲೋಡ್ ಮಾಡ್ಕೊಳಕ್ ಕೊಟ್ಟೈತೇನ್ರಿ?
ಸರ್, ಅವರು ಇಳಿಸೋದು ಅವ್ರ ಜವಾಬ್ದಾರಿ ಸರ್. ತಂದು ತಂದು ಕಟ್ಟೆ ಮೇಲೆ ಇಳಿಸೋದು ಅವ್ರ ಜವಾಬ್ದಾರಿ ಇರುತ್ತೆ ಸರ್. ತುಂಬ ಹಾಕೋದು ಅವ್ರದ್ದು ಇರುತ್ತೆ ಸರ್. ಅದು
ಸರಿ, ಒಪ್ಕೋತೀನಪ್ಪ.
ಅವ್ರದ್ದು ಇರ್ತದೆ, ಲೇಬರ್ ನಮ್ದಿರಲ್ಲ, ನಿಮ್ಮದು
ಗೊತ್ತಿದೆಯಲ್ಲ ಸರ್, ಅದು
ಲೇಬರ್ ನೀವು ಕೊಡ್ಬೇಕು.
ನಿಮ್ಮದು ಲೇಬರ್.
ಅವ್ರ ರೈತನ ಯಾಕೆ ಇಸ್ಕೊಂಡಿದ್ರಿ?
ಕಟ್ಟೆ ಮೇಲೆ ಅವ್ರು ತಂದು ಸುರಿಬೇಕು ಸರ್, ಅಷ್ಟೇ.
ನಾವು ಕಟ್ಟೆ ಮ್ಯಾಗ ತಂದು ಇಲ್ಲಿ ಇಡೋದಷ್ಟೇ.
ಸುರಿಬೇಕು ಸರ್, ಅದು ಅಷ್ಟೇ ಸರ್.
ಕಟ್ಟೆ ಮೇಕೆ ಚೀಲ ತಂದು ನಿಲ್ಕೋತೀವಿ. ಈ ತಂದು ಹಾಗೆ ಇಲ್ಲಿ ಹಾಕ್ಬೇಕಾದ ಪ್ರೊಸೀಜರ್ ನಮ್ದು. ಮಾಹಿತಿ ಇದ್ರೆ ಸುರಿಬೇಕು ಅನ್ನೋದಿದ್ರೆ ಮಾಹಿತಿ ನಿಮ್ ಕೈ ಇದ್ರೆ ಕೊಡಿ. ಅದಕ್ಕೂ ನಾವು ರೈತರು ಮಾಡ್ತೀವಿ. ಅದ
ಕೊಡಿ, ಸುರಿಬೇಕು ಅಂತ
ನಾವು ಸುರಿಬೇಕು ಅಂತ ರೈತ ತಂದು ಇಲ್ಲಿ ಸುರಿಬೇಕು, ನಾವು ಆಗ ನಮ್ಮ ಲೇಬರ್ಗಳು ತುಂಬ್ಕೋತಾರೆ ಅಂತ ನಿಮ್ತವ ಆ ಮಾಹಿತಿ ಇದ್ರೆ ಕೊಡಿ, ನಾವು ರೈತರು ಅದನ್ನು ಮಾಡ್ತೀವಿ,
ಕೊಡಿ, ಅದು ಇದ್ರ ಬಗ್ಗೆ ಕೊಡಿ. ನಮ್ಗೆ ಅದೇನೋ ಬಂದೈತೆ.
ಅದನ್ನು ಮಾಡ್ತೀವಿ ನಾವು. ಕಷ್ಟಪಟ್ಟಿದ್ದೆ ನಿನಗೆ ಸಂಕಟ ಅದ.
ನೀವು
ರೈತರ ಸರಿ ಇಲ್ಲ ನೀವು.
ಇದು
ಸೋಮಯ್ಯ ಏನಂತಾರೆ? ಸೋಮಯ್ಯ ಏನಂತಾರೆ? ಅವ್ರಿಗೆ ಕೂಡಿ ಮಾತಾಡಲಿ. ಸೋಮಯ್ಯ ಏನು ಮಾತಾಡ?
ಇದು ಮಾಡಿರೋದು ಸುಳ್ಳು ಯಾಕೆ ಸರ್ ಹೇಳ್ತೀರಿ? ಈಗ ಎಲ್ಲ ಪ್ರತಿಯೊಂದು ಎಲ್ಲಾನು ತುಂಬ್ಕಾತಾನೆ, ಪ್ರತಿಯೊಂದು ಕಾತಾನೆ. ಸುಳ್ಳು ಯಾಕೆ ಹೇಳ್ತೀರಿ ಇಲ್ಲಿ?
ಈಗ ನಿಮ್ ಚೀಲ ತುಂಬುವಾಗ ತಾನೇ ಇದು ಲೆಕ್ಕ.
ಸರ್ ನಿಮ್ಮದು ಅದು ಅವ್ರು ಕೊಡ್ತಾರೆ, ಇಸ್ಕೊತೀರಿ. ಮತ್ತೆ ಇವ್ರದ್ದು ಯಾರ್ದು?
ಮಾರ್ಚ್ ಚೆಕ್ ಮಾಡೋರು ಅದೆಲ್ಲ ಅದೇನೋ ಟೆಸ್ಟಿಂಗ್.
ದುಡ್ಡು ತಗೋತಾ ಇದ್ರ ತಾವು?
ಸರ್ ದೇವರಣಗಿಲ್ಲ. ಹೇಳಿ ಸರ್, ಯಾರು ಸರ್ ಮಾಯಿಶ್ಚರ್ ಚೆಕ್ ಮಾಡೋ ದುಡ್ಡು ಇಸ್ಕೊಂಡು?
ಕೇಳಿ ಸರ್ ಹೇಳ್ತಾರೆ, ಸಾಧ್ಯ ಕೇಳಿ.
ಕೇಳಿ ಸರ್.
ಇಲ್ಲಿ ರೈತರುಗಳು ಕಂಪ್ಲೇಂಟ್ ಮಾಡಿರೋದಕ್ಕೆ ನಾವು ಇದು ಮಾಡ್ತಾ ಇರೋದು ನಿನ್ನಪ್ಪ.
ಸರ್ ಕೇಳಿ ಸರ್, ಯಾರು? ಸರ್ ಮಾಯಿಶ್ಚರ್ ಚೆಕ್ ಇಸ್ಕೊಂಡಿಲ್ಲ ಸರ್.
ನೀವು
ಅಮಾಲು ಧೂಳು ಇಸ್ಕೊಂಡ್ರೆ ಹೋದ ಒಟ್ನಾಗ ಇವರು.
ಏ ಏ ಸಹೋದರೇ, ಏ ಕೊಟ್ಟಿದೀವಿ ಅಂತ ಹೇಳಿದ್ರಲ್ಲ, ಬಂದು ಹೇಳ್ರಿ.
ಯಾರಮ್ಮ ಕೊಟ್ಟಿದ್ದೀರಾ ಹೋಗಿ ಅರ್ಧಾರ ಹೇಳ್ರಿ.
ಹಾ,
ಸೊ ಹಾಕತ್ತಾ ಇದ್ರು, ಹಾಕೋತೈತಾನೆ ಸರ್ ನೋಡಿ ಇಷ್ಟೊಂದು ಚೆನ್ನಾಗಿ ತೆಗಿತೀವಲ್ಲ ನಾವು, ಈಗ ರಾಗಿಗಿದ್ದು ರಾಗಿ ತರಕಾಕಿಲ್ಲ, ಏನೇ ತೂರಿ ಮಡಗಿದ್ರು 4-5 ದಿವಸ ಕಳೀತು ಅಂದ್ರೆ ಸರ್ ಸ್ವಲ್ಪ ಧೂಳು ಎದ್ದೇ ಹೇಳ್ತದೆ ರಾಗಿ, ಎದ್ದೇ ಹೇಳ್ತದೆ ರಾಗಿ.
ಧೂಳು ಬಂತು ಸರ್. ನೀವೇ ಧೂಳು ತಗೋಬೇಡ್ರಿ ಅಂತ
ಇಲ್ಲ ಸರ್ ಈ ರಾಗಿಗಿಂತೂ ರಾಗಿ ತರಕಾದ ಅಂತ ನಾನು ಹೇಳಿದೆ. ಆ ಲೇಬರ್ಸ್ಗಳು ಇವರೇ ಕರೆದ್ಬಿಟ್ಟು ಅದು ನಿಲ್ಲಿಸ್ಬಿಟ್ಟು ಇನ್ನೊಂದು ಗಾಡಿಗೆ ಹಸಿದ್ರು. ಅದು ನನ್ನ ಗಾಡಿ ಹಂಗೆ ಉಳ್ಕೋತು. 500 ರೂಪಾಯಿ ಕೊಟ್ಟ ಮೇಲೆ ಆಮೇಲೆ ಸುರಿಸಿದ್ರು.
ಅಣ್ಣ, ನಮಗೆ ಕೊಟ್ಟಿದ್ರ ಅಣ್ಣ ನೀವು?
ಎಲ್ಲಿ ಬಂತು ಪಾಯಿಂಟ್, ಇದು ಎಲ್ಲಿ ಹೋಯ್ತೀವಿ?
ಸರ್ ಅಣ್ಣ, ನೀವು ಯಜಮಾನ್ರೆ
ಅವ್ರಿಗೆ ಹೇಳ್ತಾ ಇದ್ದೀನಲ್ಲ,
ಇರಪ್ಪ ನೀನು.
ತಡಿ ತಡಿ ತಡಿ, ಯಜಮಾನ್ರೆ ನೀವು ನಮಗೆ ಕೊಟ್ಟಿದ್ರಾ?
ಡ್ರೈವರ್
ಸ್ವಲ್ಪ ಹೇಳೋದ್ ಕೇಳಿ,
ಹಾ, ಡ್ರೈವರ್ ಅಲ್ಲ
ಸಾರ್, ಇದನ್ನ ಟಾಪಿಕ್ ನ ಬೇರೆ ಕಡೆಗೆ
ಸ್ವಲ್ಪ
ಹಂಗಾದ್ರೆ ನಡೀಕಿಲ್ಲಪ್ಪ, 500 ರೂಪಾಯಿ ಕೊಟ್ರೆ ಅದು ನಡೆಯೋದು. ನೀನು ಚೆನ್ನಾಗಿರೋ ಚೆನ್ನಾಗಿರೋದು 500 ರೂಪಾಯಿ ಕೊಟ್ಟರೆ ನಡೀತದೆ, ನಡೆಯಕ್ಕಿಲ್ಲ ಅದಕ್ಕೆ.
ಸರ್ ಇಲ್ಲ ಸರ್, ನಂಗೆ ಕೊಟ್ಟಿಲ್ಲ ಸರ್ ಅವರು.
ಸತ್ಯವಾದ ಕೊಟ್ಟೆ ಸರ್, ನಾನು ಸುಳ್ಳು ಹೇಳಕ್ಕಿಲ್ಲ, ನಾವು ರೈತರು ಯಾಕೆ ಸುಳ್ಳು ಹೇಳಕ್ಕಿಲ್ಲ
ಅದೇ ಗೊತ್ತಾಯ್ತಣ್ಣ ಸರ್. ಡ್ರೈವರ್ ಕೊಟ್ಟಿಲ್ಲ ಸರ್, ಡ್ರೈವರ್ ಕೊಟ್ಟಿಲ್ಲ ಸರ್ ನಮ್ಮ ಕೈಲಿ.
ನೀವು ಹಂಗೆ ಹೇಳ್ತಾರೆ, ನೀವು ಹಿಂಗೆ ಹೇಳ್ತೀರ.
ಸರಿ, ಇವರೇ ಈ ಲಾರಿ ಬಿಟ್ಟು ಇವರೇ ಆ ಕಡೆಗೆ ನಿಲ್ಸ್ರು.
ಒಟ್ಟಲ್ಲಿ ಗಾಡಿ ನಿಲ್ಸ್ಬಿಟ್ಟು,
ಸ್ವಲ್ಪ ಇರಿ.
ಇರಿ, ಅವ್ರ ಮಾಡೋದು ತಪ್ಪೇನಿಲ್ಲ, ಮಾಡ್ಕೊಳ್ಳಿ ಅವ್ರೆ.
ನಾನು ಗಾಡಿ ನಿಲ್ಸ್ಬಿಟ್ಟು ನಾನು ಗಾಡಿ ಕೆಳಗಿಳಿಸಿ ಅರ್ಧ ಸ್ಟಾಪ್ ಮಾಡಿಸ್ಬಿಟ್ಟು ಇನ್ನೊಂದು ಗಾಡಿ ಹತ್ತಿಸ್ರು ಹತ್ತಿಸ್ಬಿಟ್ಟು
ಸರ್ ಸರ್ ಅಮಾಲ್ ಏನಾದ್ರು ಗೊತ್ತಾ ಅಣ್ಣ, ಧೂಳು ಬಂದಿರೋದ ನಾವು ಫಿಲ್ಟರ್ ಮಾಡ್ಕೊಂತೀವಿ ಅಂದ್ರು ಸರ್. ಅಲ್ಲಿ ಜಡಿಗೆ ಹಾಕಿ ಕೊಡ್ತೀವಿ, ಆಮೇಲೆ ಮಾಡಿಸ್ತೀವಿ ಏನಾದ್ರು. ಆ ಉದ್ದೇಶಕ್ಕೆ ನಾನು ಈ ಗಾಡಿ ಮಾಡಿ ಆಮೇಲೆ ಮಾಡಿರಂತ ಹೇಳಿದೆ.
ಫಸ್ಟ್ ಆ ಗಾಡಿನ ಮಾಡಿಸ್ಬಿಟ್ಟು ನೀವು ಮಾಡ್ಕೋಬೇಕು.
ಸರ್ ಅದು ಧೂಳು ಬಂತಲ್ಲ, ಧೂಳು ಬರ್ತದೆ ಕಣಪ್ಪ ಜಾಸ್ತಿ ಅದಕ್ಕೆ ಅಮಾಲ್ ಇರುತ್ತೆ ಮಾತಾಡ್ಕೊಂತ ನಾವು ಅದೇನೋ ಫಿಲ್ಟರ್ ಮಾಡ್ಕೊಡ್ತೀವಿ ಆಮೇಲೆ ಹೋಗಿ ಅಂತ ಹೇಳಿದ್ರು ಅವರು.
ಈಗ ಆಯ್ತು ಸರ್, ಓಕೆ.
ಹಾ ಓಕೆ, ಹಾ ಓಕೆ.
ಈಗ ನೀವೆಲ್ಲ ಚೆಕ್ ಮಾಡಿ ತಗೊಂಡಿದ್ದೀವಿ, ಓಕೆ. ಈಗ ಗೋಡನ್ ಎಲ್ಲಿ ಸ್ಟಾಕ್ ಮಾಡ್ತೀನಿ ನೋಡಿ, ಯಾವ ಧೂಳು ಇಲ್ದೇನೆ ಹೆಂಗ್ ತುಂಬಿದ್ರಿ ನೋಡಂದ್ರಿ ತಕೊಂಡೋಗ್ಬೇಕು ಮತ್ತೆ.
K R Nagar ಸರ್ ಧೂಳು ಬಂತಲ್ಲ ಕಾಲಕ್ಕೆ ಸ್ಟಾಕ್ ಆದಲ್ಲ ಸರ್.
ಹಂಗ ತಾನೇ ಇರ್ತವೆ.
ಅಣ್ಣ ಈಗ FI ಬಂದಾರ ಸರ್.
ಯಾಕೆ ಏ ಊಟ ಮಾಡೋದು ಅಪ್ಪ ಹಿಂಗೆ ಹಿಂಗ್ ಬಳಸಿ ಊಟ ಮಾಡಕ್ಕಿಲ್ಲ, ಬಳಸಿ ಊಟ ಮಾಡೋದಿಲ್ಲಪ್ಪ, ಇದೇ ರೀತಿ ಊಟ ಮಾಡೋದು.
ಓಕೆ ಸರ್. ಸರ್ ಈಗ ಏನ್ ಸರ್ ಲೆಟರ್ ಬರ್ಸ್ಕೊಳ್ಳಿ ಸರ್. ಇದಕ್ಕೇನಂತ ನಂಗೇನಂತ ರಿಟರ್ನ್ ಸ್ಟೇಟ್ಮೆಂಟ್ ಅಂತ ನಾನು ಮಾಡ್ತೀನಿ. FI ನಾಳೆ ನಾಳೆ ಬರ್ತಾರೆ ಸರ್.
ಒಕ್ಕಡೆಕಿರ್ಲಿ.
ಹಾ
ನನ್ನ ಗಾಡಿ ಅರ್ಧ ಸುರಿಸ್ಬಿಟ್ಟು, ಅರ್ಧ ಸುರಿಸ್ಬಿಟ್ಟು ಇದಕ್ಕಿಂತ ಏನು ಸರಕ ಸರ್ ನೋಡಿ ಸರ್, ನೀವೇ ನೀವು ರೈತರ ಮಕ್ಕಳಲ್ವಾ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾನೆ.
ಸರ್ ಅಲ್ಲೇ ಐತವ್ ರಾಗಿ, ಬನ್ನಿ ಸರ್ ಹೋಗಿ ಸರ್. ರಾಗಿ ಅಲ್ಲೇ ಐತವ್ರದ್ದು, ದೂರ ಏನಿಲ್ಲ, ಅಲ್ಲೇ ಚೀಲ ಸರ್.
ಏನೇ ರಿಕ್ವೆಸ್ಟ್ ಮಾಡಿದ್ರು ಗಾಡಿ ಲೋಡರ್ಸ್ ಮಾಡೋ ಹುಡುಗರುಗಳ ಕೆಳಗೆ ಇಳಿಸ್ಬಿಟ್ರು.
ಫಿಲ್ಟರ್ ಮಾಡಕ್ಕೆ ಅಂತ ಲೇಬರ್ಸ್ ಸರ್ ಫಿಲ್ಟರ್ ಮಾಡ್ತಾ ಚೀಲನ
ಇನ್ನೊಂದು ಗಾಡಿಗೆ ಹಸ್ಬಿಟ್ಟು ಅದು ಸುರಿದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಗಾಡಿ
ಅಪ್ಪ ಲಿಖಿತು, ಇವೆಲ್ಲ ಟೆಕ್ನಿಕ್ಕು ಇವೆಲ್ಲ ಬೇಡ.
ಅಪಾಲಜಿ ಕೇಳು,
ಇವು ನಿನ್ನಂತ
ಸರ್ ಅಪಾಲಜಿ ಅಲ್ಲ ಸರ್.
ಗೊತ್ತಾಯ್ತಾ? ತಗೊಂಡಿದ್ಯೋ ಬಿಟ್ಟಿದ್ಯೋ
ಇಲ್ಲಿ
ಸರ್ ಇಲ್ಲ
ಅದು ನನಗೆ
ನಿಮ್ಮಂತ ಅಧಿಕಾರಿಗಳ ಬೇಚ್ಚ ನೋಡ್ಬಿಟ್ಟಿವೆ,
ಸರ್, ನಾನು ತಗೊಂಡಿಲ್ಲ ಸರ್.
ಎಲ್ರಿ ನಿಮ್ಮ ಮ್ಯಾನೇಜರ್ ಇವರು?
ಅಲ್ಲೇ ತಿನ್ ಮಾಡ್ಬಿಡ್ತೀವಿ ನಾವು. ಇವತ್ತು ಸೋಮ ಯಾರು ಅನ್ನೋದು
150 ರೂಪಾಯಿ ಜಾಸ್ತಿ, 50 ರೂಪಾಯಿ ಅಲ್ದೇ ತಿರ್ಗಾ 150 ರೂಪಾಯಿ ಜಾಸ್ತಿ.
ಯಾಕೆ ಗೊತ್ತಾಯ್ತ್ರಿ? ಇಲ್ಲಿ ನೋಡ್ಕೊಳ್ಳಿ, ನೀಟಾಗಿದೆ. ಸೋಮೇನ ನಿಮ್ಮ ಇಲ್ಲೇ ಇಲ್ಲಿ ಕೇಳ್ತೀನಿ, ಇಲ್ಲಿ ಹೇಳ್ತೀನಿ ಕೇಳಿ, ರೈತರಿಗೆ ಇಲ್ಲ ಹೇಳ್ತೀನಿ ಕೇಳಿ ಮಾಹಿತಿಯ ನೋಡ್ರೆ.
ನೀವು ನಮ್ಮ ರೈತರುಗಳು ಕೈ ಜೋಡಿಸಿದ್ರೆ ಕಳ್ತನವನ್ನ ಹಿಡಿದಾಕ್ಬೋದು. ನಮ್ಮ ರೈತರುಗಳು ಕಳ್ತನ, ನೀವು ನಮ್ಗಳಿಗೆ ಸಂಘಟನೆಗೆ ಕೈ ಜೋಡಿಸ್ತಾ ಇಲ್ಲ ನೀವು.
ಸರ್, ಒಬ್ಬ ಮ್ಯಾಲ್ ಕೊಡ, ಒಬ್ಬ ಅಡಿ ಕೊಡ್ತಾನೆ, ಒಬ್ಬ ಗೋಡೆ ಹಿಂದೆ ಕೊಡ್ತಾನೆ, ಒಬ್ಬ ಗೋಡೆ ಮನೆ ಕೊಡ್ತಾನೆ.
ನೀವು ಒಬ್ಬೊಬ್ರು ನೀವೇ ಕೇಳ್ಬೋದು, ಕಾನೂನಿನ ಮುಖಾಂತರವಾಗಿ ನೀವೇ ಕೇಳ್ಬೋದು. ಇವರು ಈ ಪಾಪ ಹೊಟ್ಟೆ ಪಾಡಿ ಯಾರ ಭಿಕ್ಷೆ ಬಿಡ್ತಾರೆ, ಇವ್ರು ಅವ್ರಕ್ಕಿಂತ ಹೆಚ್ಚು ಇವರು ಕಳ್ಳರುಗಳು. ಇವರು ಇಂಥ ಕಳ್ಳರುಗಳನ್ನ ಹಿಡಿದು ಕಟ್ಟಾಕ್ಬಿಡ್ಬೇಕು ಇಲ್ಲಿ. ದೊಡ್ಡ ಕಳ್ಳರುಗಳಲ್ಲಿ ಕಳ್ಳರುಗಳು ಇವರು.
ಆಮೇಲೆ ಕೆಲವು ರೈತರು ಆದಷ್ಟು
ಸರ್, ಒಂದ್ ನಿಮಿಷ, ಒಂದು ಕ್ವಿಂಟಾಲ್ಗೆ ಎಷ್ಟು ಲೆಸ್ ಮಾಡ್ತಾ ಇದ್ದೀರಿ ನೀವು?
ಎಷ್ಟು ಕೇಳ್ತಾ ಇದ್ದಾನ?
ನೋಡಿ, 4 ಕೆಜಿ ತಗೋತಾವ್ರಂತೆ.
ಒಂದ್ ಕ್ವಿಂಟಾಲ್ 4 ಕೆಜಿ ಯಾಕೆ ತಗೋತಾ ಇದ್ರಿ?
ಅಲ್ಲಿರೋದು
ಸರ್, ಚಿಲ್ಲರೆ ಹೆಚ್ಚು ಕಡಿಮೆ ಬಂದಿದೆ ಸರ್.
ಯಾಕ್ರಿ ಹೆಚ್ಚು ಕಡಿಮೆ ಬರ್ತದೆ? ಹೆಂಗ್ರಿ ಹೆಚ್ಚು ಕಡಿಮೆ ಬರ್ತದೆ?
580 ಗ್ರಾಮು, 600 ಗ್ರಾಮ್ ಇರೋದು.
580 ಗ್ರಾಮ್ ಬರ್ತದೆ. ನಿಮ್ಮ ಕರ್ನಾಟಕ ಮಾರಾಟ ಮಂಡಳಿಯಲ್ಲಿ ಇದಕ್ಕಂತ ರೂಲ್ಸ್ 580 ಲೇಬರ್ ಚಾರ್ಜ್ ಕೊಡಂಗಿಲ್ಲ.
600 ಗ್ರಾಮು.
ವಿತ್ ವೇ ಬಿಡ್ದನ್ನ ನೀವು ಇಲ್ಲೇ ಅರೇಂಜ್ ಮಾಡ್ಬೇಕು. ಆ ವೇ ಬಿಡ್ದು ಇದು ಮಾಡಿದ್ದು ಅಮೌಂಟ್ ಎಲ್ಲಿ ಹೋಯ್ತು?
ಹೌದು ಸರ್.
ವೇ ಬಿಡ್ ರಚನೆ ನೀವೇ ಮಾಡ್ಬೇಕು ಕೃತಕವಾಗಿ, ನೀವು ಮಾಡ್ಬೇಕಿಲ್ಲಿ.
ಸರ್, ಅವರು
ಅದೆಲ್ಲೋಯ್ತು ಅಮೌಂಟ್ ಅದು?
ಮೌಲ್ಯಮಾಪನ ಇಲಾಖೆದವರು ಅವರೇ
ಅದನ್ನೇ ನಾನ್ ಕೇಳ್ತಾ ನಿಮ್ ಪ್ರಶ್ನೆಯ.
ಈ ವೆಬ್ಸೈಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ ಸರ್ ಅವರು.
ಯಾರೇ ಅದು ಪ್ರೈವೇಟ್ ಅಲ್ಲಿ ಮಾಡ್ತಾ ಇದ್ರಿ, ರೈತರ ಕೈಲಿ ಕೊಡ್ತಾ ಇದ್ರಿ ದುಡ್ಡ 200 ರೂಪಾಯ ಒಂದ್ ಟ್ರಿಪ್ಗೆ 200 ರೂಪಾಯಿ ಕೊಡ್ತಾ ಇದ್ರಿ.
ಹೌದು, ರೈತರು ಕೊಡ್ತಾವ್ರೆ.
ಅದ್ಯಾರು ಕೊಡ್ತಾರೆ? ಅದು ನೀವು ಅಲ್ಲೇ ಮಾಡಿ. ಆ 200 ರೂಪಾಯಿ ದುಡ್ಡು ಯಾರು ಕೊಡ್ತಾರೆ? ರೈತರು ಕೊಡ್ತಾವ್ರೆ ಅಲ್ಲಣ್ಣ, ರೈತರು ಕೊಡ್ತಾವ್ರೆ, ನಾವೇ ಕೊಡ್ಬೇಕು ಅದನ್ನ.
ಹೌದು ಸರ್, ನಾವೇ ಕೊಡ್ತಾರೆ.
ಕಷ್ಟಪಟ್ಟು ಬೆಳೆದ್ಬಿಟ್ಟು ತಂದಿದ್ದಾರೆ ತರೋದಲ್ಲನೆ
ಹೇಳ್ರಿ ಮಂಜುನಾಥ್ ಅವ್ರೆ.
ಈಗ ನಮ್ಗೆ ಅಲ್ಲೇ ಮಾಡ್ಲಿಕ್ಕೆ ಹೇಳಿದ್ದಾರೆ ಸರ್.
ಸುಮ್ನೆ ತಲೆ ಆಡಾಡ್ಸೋದಲ್ಲ.
ಪ್ರೊಸೀಜರ್ ಏನಿದೆ?
ಪ್ರತಿಯೊಬ್ರು ಕೇಳ್ಬೇಕು.
ಇಲ್ಲೇ ನೋಡಿ, ಎಲ್ಲ ಕಂಪ್ಲೇಂಟ್ ಬರ್ದಿರೋವು ನಿಮ್ ಮಾಹಿತಿ ಪಕ್ಕ ಇಲ್ಲ, ಅವೇ ನಮ್ತವ ನಿಮ್ ಇದಾವ.
580 ಗ್ರಾಮ್ ಅಲ್ವಾ, 600 ಗ್ರಾಮ್ ತಗೊಬರ್ಲಿ, 700 ಗ್ರಾಮ್ ತಗೊಬರ್ಲಿ, 2-2 ಕೆಜಿ 55 ಕೆಜಿ ಕ್ವಿಂಟಾಲ್ಗೆ 4 KG ಬರ್ತದೆ.
ಈ ವಾರ್ನ್ ಮಾಡಕ್ಕೆ ನಿಮ್ಗೆ ಸುಮಾರು ದಿವಸ ಫೋನ್ ಮಾಡಿದೆ, phone switch off switch off switch off.
ಎಲ್ಲಿ
ಇನ್ನು ಕೊಟ್ಟಿರುವಂತ 25 ರೂಪಾಯಿನ ಇಲ್ಲೇ ವಸೂಲು ಮಾಡೋಣ, ಇಲ್ಲೇ ತೆಗೆದು ಕೊಡ್ಲಿ ಅವರು, ಅದ ಕೊಡಂಗಿಲ್ಲ. ಆಮೇಲೆ ಇನ್ನೊಂದು, ಈಗ 200 ರೂಪಾಯಿ ಅಲ್ಲಿ ಕೊಡ್ತಾ ಇದ್ರಲ್ಲ, ಒಂದು ತೂಕಕ್ಕೆ ಎಷ್ಟು ತಗೋತಾವ್ರ? 150. ಅಲ್ಲಿ 300 ರೂಪಾಯಿ ಯಾರ್ರೀ ಕೊಡ್ತಾರ? ಯಾರು ಕೊಡ್ತಾರ 350?
ಪೂರ್ತಿ
ಲೋಡು ಅನ್ಲೋಡು 150 ಇಲ್ಲ ಅಣ್ಣ, 150 ರೂಪಾಯಿಗೆ ಒಪ್ಪತ್ತು ಕಳೆ ಕೀಳ್ತೀವಿ ಜಮೀನಲ್ಲಿ, ನಾವು ಹುಳ್ಳಿ ಕೀಳ್ತೀವಿ.
ಸರ್, ಅದಾದ್ಮೇಲೆ 500 ರೂಪಾಯಿ ತಿರ್ಗಾ ಎಕ್ಸ್ಟ್ರಾ ಕಿತ್ಕೊಂಡ್ರು. ರಾಗಿ ಚೆನ್ನಾಗಿಲ್ಲ, ಇದು ಹಂಗಿಲ್ಲ ಹಿಂಗಿಲ್ಲ ಅಂತ.
ಯಾರು ಕರೀರಿ ಅವ್ನ ಯಾರು?
ಅಯ್ಯ,
ಯಾರು
ಯಾರು
ನೀವು ಸರ್ ಇಸ್ಕೊಂಡಿದ್ ಯಾರು ಯಾರು ಸರ್, ಯಾರು ಕರ್ಸಿಲ್ಲ ಈಗ ಸರ್, ಕರ್ಸಿ
ನಾ ಕರೆಕ್ಟಾಗಿ ಮಾತಾಡ್ತೀನಿ. ಇಂಥ ಭಿಕ್ಷೆ ಬೇಡಕ್ ಬಿಡಪ್ಪ ನೀನು, ಭಿಕ್ಷೆ ಬೇಡಕ್ ಬಿಡು ಅಲ್ಲಿ. ಇಲ್ಲ ಕೇಳಿಲ್ಲ,
ಯಾರಿಗೆ ಕೊಟ್ಟಿದ್ಯಾ?
ಕರಿಯಪ್ಪ ನೀನು ಕರಿಯ.
ಅಲ್ಲ, ಅಲ್ಲಿ ಬಾಳ ಇಲ್ಲಿ
ಯಾರು ಮಾತಾಡ್ತೀನಿ ನಾನು. ಬನ್ನಿ ವಾಪಸ್ ಏನಪ್ಪ, ನೀನು ರೈತ ನಿಂತು ಅಲೆಯ ಕಡೆ ನನ್ನ ಮೇಲೆ ಕಂಪ್ಲೇಂಟ್ ಬಂದ ಕಣಪ್ಪ. ನೀನು ನನ್ನ ಮಗನ ವಯಸ್ಸನು, ನೀನ್ ನನ್ನ ಮಗನ ವಯಸ್ಸು, ದೊಡ್ಡ ಇದೆಲ್ಲ ನೀನು MLA ಬರ್ರಿ ಅಂತ ಕರಿತೀವಿ ನಾವು. ಒಬ್ಬ ಇವನ ಕರಿತೀವಿ ನಾವು. ನೀನು ಬೇಕಾಗಿಲ್ಲ ತಾನೆ? ನೀನು ಬೇಕಾಗಿಲ್ವಾ? ತೊಂದ್ರೆ ಆಗಿರೋರು ಅವ್ರು ಹೇಳ್ತಾರೆ, ನೀನ್ ಇರೋ ಅಲ್ಲಿ.
ಏನಾಯ್ತು ಅಂತ ಕೇಳಿ ಮಾಹಿತಿ.